ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಶಿವಲಿಂಗೇಗೌಡರು ಆಕ್ಟಿವ್ ಆಗ್ತಾರಂತೆ. ತಮ್ಮ ವಿಶಿಷ್ಟ ಶೈಲಿಯಿಂದಾಗಲೇ ಸದಾ ಗಮನ ಸೆಳೆಯುವ ಶಿವಲಿಂಗೇಗೌಡರು ಅರಸೀಕೆರೆ ಎಂಬ ಅನಾದಿ ಕಾಲದ ಜಂಕ್ಷನ್ ಅನ್ನು ತಮ್ಮ ಸುಪರ್ದಿಯಲ್ಲಿ ಇಟ್ಕೊಂಡೇ ಬಂದಿದ್ದಾರೆ. JDSನಲ್ಲಿ ದೇವೇಗೌಡರು ಕಾಲ ಅನ್ನೋದಕ್ಕಿಂತ ದೇವೇಗೌಡರ ಮಗ ರೇವಣ್ಣವರ ಕಾಲದಿಂದಲೂ ಮುಂಚೂಣಿಗೆ ಬಂದವರು. ಶಿವಲಿಂಗೇಗೌಡ JDS ಬಿಟ್ಟು ಹೋಗೋ ಮಾತೇ ಇಲ್ಲ ಅನ್ನುವಂತಿದ್ರು. ಆದರೆ ಏಕಾಏಕಿ ಕಾಂಗ್ರೆಸ್ಗೆ ಹೋದರು. ಕಾಂಗ್ರೆಸ್ಗೆ ಹೋಗಿ ಆ ಪಕ್ಷದಿಂದ ಶಾಸಕರಾಗಿಯೂ ಕೂಡ ಆಯ್ಕೆಯಾದರು. ಶಿವಲಿಂಗೇಗೌಡ ಒಬ್ಬ ಎಚ್ಚರದ ರಾಜಕಾರಣಿ ಅನ್ನೋದಕ್ಕೆ ಅವರು ಕಾಂಗ್ರೆಸ್ಸಿಗೆ ಹೋಗಲು ತಗೊಂಡ ತೀರ್ಮಾನ ಇತ್ತಲ್ಲ, ಆ ಸಮಯ ಇತ್ತಲ್ಲ, ಅದೇ ಸಾಕ್ಷಿ. ಯಾವುದೇ ರಾಜಕಾರಣಿ ಆಗಿರಲಿ, ಯಾವ ಕಾಲಕ್ಕೆ ಯಾವ ನಿರ್ಧಾರ ತಗೋಬೇಕು ಅನ್ನೋದ್ರ ಮೇಲೆ ಅವರ ರಾಜಕೀಯ ಭವಿಷ್ಯ ನಿಂತಿರುತ್ತೆ. ಈ ನಿಟ್ಟಿನಲ್ಲಿ ಶಿವಲಿಂಗೇಗೌಡರು ಒಬ್ಬ ಆಕ್ಟಿವ್ ರಾಜಕಾರಣಿ. ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಶಿವಲಿಂಗೇಗೌಡರು ಹೊಸಬರು ಎಂಬ ಭಾವನೆ ಇದೆ. ಅದೇ ಕಾರಣಕ್ಕೆ ಹಿರಿಯರಾದರೂ ಕೂಡ ಮಂತ್ರಿ ಸ್ಥಾನ ಸಿಕ್ಕಿಲ್ಲ. ಅವರು ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಕಡೆಗ, DK Shivakumar ಅವರ ಕಡೆಗ ಎಂಬುದರ ಬಗ್ಗೆ ಇನ್ನೂ ನಿಲುವು ಸ್ಪಷ್ಟ ಆಗಿಲ್ಲ. ಹಳೆಯ ಕಾಂಗ್ರೆಸ್ನವರಿದಾರಲ್ಲ, ಅವರೆಲ್ಲ ಈಗಾಗಲೇ Siddu party, DK Shivakumar party ಅನ್ನೋದನ್ನ ಈಗಾಗಲೇ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಹಾಗೆ ನೋಡಿದ್ರೆ ಹಾಸನದಲ್ಲಿ ಸಿದ್ದರಾಮಯ್ಯ ಹವಾ ಅಷ್ಟೇನಾಗಿಲ್ಲ. ಯಾವ ಕ್ಷೇತ್ರದ ಕಾರ್ಯಕರ್ತರನ್ನು ಕೂಡ ಮಾತಾಡಿಸಿದ್ರು DK ಸಾಹೇಬರು ಅಥವಾ ಅವರ ತಮ್ಮ DK Suresh ಸಾಹೇಬರು ಅಂತಾರೆ ಹೊರತು ಸಿದ್ದರಾಮಯ್ಯ ಕಡೆಯವರು ಅಂತ ಹೇಳೋದು ಕಡಿಮೆನೆ. ಈ ನಿಟ್ಟಿನಲ್ಲಿ ನೋಡಿದ್ರೆ ಶಿವಲಿಂಗೇಗೌಡರು ಸಿದ್ದು ಪಾಳ್ಯದವರಂತೆ ಕಾಣ್ತಾರೆ. ಅದಕ್ಕೆ ಕಾರಣ JDSನ ಹಳೆಯ ನಂಟು. ಸಿದ್ದರಾಮಯ್ಯ ಗೊತ್ತಿರೋಷ್ಟು ಹತ್ರ ಆದಷ್ಟು DK Shivakumar ಶಿವಲಿಂಗೇಗೌಡರಿಗೆ ಹತ್ರ ಅಲ್ಲ ಅನ್ನೋದಂತೂ ಈ ಕಾಲದ ಸತ್ಯ. ಆದರೆ ಈ ಶಿವಲಿಂಗೇಗೌಡರು ಇದಾರಲ್ಲ, ಅವರು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಹೋಗಿ ನಿಲ್ವಲ್ರು. ಅಂತಹ ಒಂದು ಚಾಣಾಕ್ಷತನ ಅವರಿಗೆ ಇದ್ದೇ ಇದೆ. ಅದೇ ಕಾರಣಕ್ಕೆ DKಶಿ ಪಾಳ್ಯಕ್ಕೆ ಹೋಗಿ ನಿಲ್ಲೋದು ಅವರಿಗೆ ಅಷ್ಟೇನು ಕಷ್ಟದ ವಿಚಾರ ಅಲ್ಲ. ಇವೆಲ್ಲ ಈಗ ಯಾಕೆ ಮಾತಾಡಬೇಕಾಯ್ತು ಅಂದರೆ, ಮೊನ್ನೆ ಶಿವಲಿಂಗೇಗೌಡರು ಮಾತಾಡ್ತಾ ಹಾಸನ ಜಿಲ್ಲೆಯವರನ್ನೇ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಾಡಿದ್ರೆ ಇಲ್ಲಿ ಸಂಘಟನೆ ಅನ್ನೋದು ಅಷ್ಟು ಕಷ್ಟ ಅಲ್ಲ, ಹಾಸನದಲ್ಲಿ ಅದೆಂಥ ಸಂಘಟನೆ ಮಾಡ್ತೀನಿ ನೀವು ಕಾದ್ ನೋಡಿ ಅಂತ ಮಾತಾಡಿದ್ದಾರೆ. ಇದುವರೆಗೂ ಇದ್ದ ಈಗಲೂ ನಾಮಕಾವಸ್ಥೆಗೆ ಇರುವ ಹಾಸನದ ಉಸ್ತುವಾರಿ ತಗೊಂಡಿರೋ ತುಮಕೂರಿನ KM Rajanna ಎಂಬ ನಿವೃತ್ತಿಯ ಅಂಚಿನ ರಾಜಕಾರಣಿ ಇದಾರಲ್ಲ, ಅವರ ವೈಫಲ್ಯತೆಯ ಲಾಭವನ್ನು ಪಡ್ಕೊಳ್ಳೋಕೆ ಶಿವಲಿಂಗೇಗೌಡರು ಹೊರಟಂತೆ. ಹೇಗೂ ನನ್ನ ಮಂತ್ರಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದ ಶಿವಲಿಂಗೇಗೌಡರನ್ನ ಗೃಹ ಮಂಡಳಿ ಕೊಟ್ಟು ಸುಮ್ಮನಾಗ್ಸಿದ್ದಾರೆ. ಆದರೆ ಗೃಹ ಮಂಡಳಿ ಅಂತಹ ಗಟ್ಟಿ ಸ್ಥಾನ ಅಲ್ಲ ಅನ್ನೋದನ್ನು ಮನಗಂಡ ಈ ಶಿವಲಿಂಗೇಗೌಡರು ಮಂತ್ರಿ ಸ್ಥಾನದ ಮಾತನ್ನು ಆಗಾಗ ಆಗಾಗ ಆಡ್ತಲೇ ಇರ್ತಾರೆ. ಈಗದು ಹಾಸನದ ಉಸ್ತುವಾರಿ ಮಂತ್ರಿ ಸ್ಥಾನದ ಮೂಲಕವಾದರೂ ಈಡೇರಲಿ ಅನ್ನೋ ಮಹತ್ವಾಕಾಂಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಇದು ಆಗಬಾರದ ಕೆಲಸ ಏನಲ್ಲ. ಸಿದ್ದರಾಮಯ್ಯ ಪಾಳ್ಯದಲ್ಲಿ ಬದ್ಧ ಸದಸ್ಯ ಅಂತಲೇ ಗುರುತಿಸ್ಕೊಂಡಿರ್ತಕ್ಕಂಥ KM Rajanna ಮನಸ್ಸು ಮಾಡಿದರೆ ತುಂಬ ಸಲೀಸಾದ ಕೆಲಸ. ಆದರೆ ಶಿವಲಿಂಗೇಗೌಡರು ರಾಜಣ್ಣನವರ ಮನಸ್ಸಿಗೆ ಇನ್ನೂ ತಲುಪೇ ಇಲ್ಲ ಅನ್ಸುತ್ತೆ. ಸಿದ್ದರಾಮಯ್ಯನವರ ಕಡೆ ಸಕ್ರಿಯವಾಗಿ ಶಿವಲಿಂಗೇಗೌಡರು ಗುರುತಿಸ್ಕೊಂಡಿದ್ರೆ ಇಷ್ಟೊತ್ತಿಗಾಗಲೇ ಹಾದಿ ಸುಲಭವಾಗಿರ್ತಿತ್ತೋ ಏನೋ. ಆದರೆ ಶಿವಲಿಂಗೇಗೌಡರು ಸ್ವಲ್ಪ DKಶಿ ಕಡೆ ಇರುವಂತಿದ್ದಾರೆ. ಆ ರೀತಿ ಗುಮಾನಿ ದಟ್ಟವಾಗಿದೆ. ರಾಜಣ್ಣ ಹಾಗೂ ಸಿದ್ದರಾಮಯ್ಯನವರಿಗೆ ಈ ರೀತಿಯ ಗುಮಾನಿ ತಲುಪಿರಲೂಬಹುದು. ಈಗ ಶಿವಲಿಂಗೇಗೌಡರು ಮಂತ್ರಿ ಆಗೋದು ಬಿಡೋದು, ಮಂತ್ರಿ ಪಟ್ಟದ ಪ್ರೋಟೋಕಾಲ್ ಸಿಗೋದು ಬಿಡೋದು ಅವರ ಲಕ್ಕಿನ ಮೇಲೆ ಡಿಪೆಂಡ್ ಆಗುತ್ತೆ. ಅದರ ಆಚೆಗೆ ಹಾಸನದ ಈಗಿನ ಸ್ಥಿತಿಲಿ ಶಿವಲಿಂಗೇಗೌಡರು ಹಾಸನದ ಆಡಳಿತದ ಉಸ್ತುವಾರಿ ವಹಿಸ್ಕೊಳ್ಳೋದು ಸೂಕ್ತ ಅಂತ ಕಾರ್ಯಕರ್ತರು ಮಾತಾಡ್ಕೊತಾ ಇದ್ದಾರೆ. ಇಲ್ಲಿನ ಜನಕ್ಕೂ ಕೂಡ ನಮ್ಮದೇ ಊರಿನ ನಮ್ಮದೇ ಜಿಲ್ಲೆಯ ಒಬ್ಬ ಉಸ್ತುವಾರಿ ಸಿಕ್ಕರೆ ಸಾಕಷ್ಟು ಕೆಲಸಗಳನ್ನ ಮಾಡಿಸ್ಕೋಬೋದು ಅನ್ನುವ ಆಸೆ ಕೂಡ ಇದೆ. ಒಂದು ವೇಳೆ ಶಿವಲಿಂಗೇಗೌಡರು ಹಾಸನದ ಉಸ್ತುವಾರಿ ಆದರೆ ಸಂಘಟನೆ ತೀವ್ರವಾಗಿ ಆಗುತ್ತಾ? ಆಗ್ಲಾದ್ರೂ ಶಿವಲಿಂಗೇಗೌಡರು ಅರಸೀಕೆರೆ ಬಿಟ್ಟು ಇಡೀ ಜಿಲ್ಲೆಯನ್ನ ಸುತ್ತಾರ? ಇವರನ್ನ ಹಾಸನದ ಕಾಂಗ್ರೆಸ್ ಪಾಳೆಯ ಸ್ವಾಗತಿಸ್ತಾ? ಈ ಮೂರು ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರ ಸಿಗೋದು ಈಗಲೂ ಕೂಡ ಕಷ್ಟನೇ. ಮೊದಲನೇದಾಗಿ ಸಿದ್ದು, DKಶಿ ಎರಡೂ ಕಡೆಯ ಬ್ಯಾಲೆನ್ಸು ಅಷ್ಟು ಸುಲಭದ್ದಲ್ಲ. ಅದರ ಜೊತೆಗೆ ಹಾಸನದ 8 ತಾಲೂಕುಗಳಲ್ಲಿ 80 ರೀತಿ ರಾಜಕಾರಣಿಗಳಿದೆ. ಅದಷ್ಟು ಜನ ವಿರುದ್ಧ ದಿಕ್ಕಿನಲ್ಲಿರ್ತಕ್ಕಂಥವ್ರನ್ನ ಒಂದೆಡೆ ಸೇರಿಸುವ ಯಾವ ಕೆಲಸವನ್ನು ಈ ಶಿವಲಿಂಗೇಗೌಡರು ಮಾಡಿದ್ದಾರೆ? ಅವರಿಗೆ ಮಂತ್ರಿ ಆಗುವ ಆಸೆ ಇದ್ದರೆ ಇಷ್ಟೊತ್ತಿಗಾಗಲೇ ಈ ಕೆಲಸವನ್ನು ಅವರು ಮಾಡಬೇಕಾಗಿತ್ತು. ಆದರೆ ಇದಕ್ಕೆ ಅವರು ಇದುವರೆಗೂ ಒಂದೇ ಒಂದು ಉದಾಹರಣೆ ಕೂಡ ಕೊಟ್ಟಿಲ್ಲ. ಅಂತ ಒಂದು ಚಾನ್ಸನ್ನು ಶಿವಲಿಂಗೇಗೌಡರು ತಗೊಂಡೇ ಇಲ್ಲ. ಇನ್ಯಾವ ನಂಬಿಕೆ ಮೇಲೆ ಇವರಿಗೆ ಉಸ್ತುವಾರಿ ಕೊಡೋದು ಅಂತ ಪಕ್ಷ ಯೋಚನೆ ಮಾಡಲೇಬೇಕಾಗತ್ತಲ್ವೇ? ಇತ್ತ ಒಂದು ಪಾಳ್ಯದಲ್ಲಿ ಸಕ್ರಿಯವಾಗಿಲ್ಲ, ಅತ್ತ ಜಿಲ್ಲೆಯ ಇತರೆ ದೊಡ್ಡ ಹಾಗೂ ಈಗಿನ ನಾಯಕರುಗಳ ಜೊತೆ ಅಷ್ಟಾಗಿ ಒಡನಾಟ ಕೂಡ ಇಲ್ಲ. ಅಬ್ಬಬ್ಬ ಅಂದರೆ ರೇವಣ್ಣವರ ವಿರುದ್ಧ ಪ್ರೆಸ್ ಮೀಟ್ ಮಾಡ್ಬೋದಷ್ಟೇ, ಅಷ್ಟಕ್ಕೆ ಮಾತ್ರ ಉಸ್ತುವಾರಿ ಮಂತ್ರಿ ಕೊಡೋಕ್ಕಾಗತ್ತಾ? ಇದಕ್ಕೆಲ್ಲ ಶಿವಲಿಂಗೇಗೌಡರು ಉತ್ತರ ಕೊಡೋ ಸ್ಥಿತಿಯಲ್ಲಿ ಇಲ್ಲ. ಹಾಗಾಗಿ ಉಸ್ತುವಾರಿಯಿಂದಲಾದರೂ ಮಂತ್ರಿ ಆಗಬಹುದು ಎಂಬ ಆಸೆನ ಸದ್ಯಕ್ಕೆ ಆಸೆಯಾಗಿ ಇರಲಿದೆ. ಆದರೂ ಶಿವಲಿಂಗೇಗೌಡರು ಅಂತಹ ಒಂದು ಹಾದಿ ಮಾಡಿಕೊಂಡಿದ್ರೆ ಹಾಸನದ ಕಾಂಗ್ರೆಸ್ ಮುಂದಿನ ಚುನಾವಣೆ ಹೊತ್ತಿಗೆ ಒಬ್ಬ ಚಾಣಾಕ್ಷ ರಾಜಕಾರಣಿಯನ್ನ ರಾಜ್ಯ ಮಟ್ಟಕ್ಕೆ ಕೊಡ್ಬೋದಾಗಿತ್ತು. ಆದರೆ ಶಿವಲಿಂಗೇಗೌಡರು ಮನಸ್ಸು ಮಾಡ್ತಾರ? ಕಾದು ನೋಡಬೇಕಾಗಿದೆ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.